ವಿಕ್ರಮ್ ಒಂದೇ ರಾತ್ರಿಗೆ ಆ ಹುಡುಗಿಗೆ ನರಕ ತೋರಿಸಿದ್ದ. ನೋವಿನಲ್ಲಿ ನರಳುತ್ತಿದ್ದಳಾಕೆ. ಮತ್ತೊಂದು ಬದಿ ಹೊರಳಿ ಮಲಗಿದ್ದ ವಿಕ್ರಮ್ಗೆ ಅವಳ ನರಳಾಟ ಕೇಳಿ ಎಚ್ಚರವಾಯಿತು. ಅವಳ ಕಡೆ ಮಗ್ಗಲು ಬದಲಾಯಿಸಿದವ ಅವಳ ಹತ್ತಿರ ಸರಿದು ಅವಳ ತುಟಿಯಲ್ಲಾದ ಗಾಯ ಸವರುತ್ತಾ, ಏನ್ ಡಿಯರ್ ನೀನು ಮಲಗೋಕೂ ಬಿಡಲ್ಲ ಅಂತೀಯ, ನೀನು ನನಗಾಗಿ ಬೇಗ ಎದ್ದು ಬೆಡ್ ಕಾಫಿ ತರ್ತೀಯ ಅನ್ಕೊಂಡಿದ್ರೆ ನೀನು ಮಲ್ಕೊಂಡೇ ಇದ್ದೀಯ ಎಂದು ವ್ಯಂಗ್ಯವಾಡಿದ. ಅಸಹಾಯಕ ಸ್ಥಿತಿಯಲ್ಲಿ ಅವನ ಮುಖವನ್ನೇ ದಿಟ್ಟಿಸಿದಳು ಅವಳು. ಅವಳ ಹೆಸರು ಸ್ಥಿರಾ. ತಂದೆ ತಾಯಿಯ ಒಬ್ಬಳೇ ಮುದ್ದಿನ ಮಗಳು. ಯಾಕೆ ಡಿಯರ್ ಹಾಗೆ ನೋಡ್ತೀಯ ಎಂದವ ಮತ್ತೆ ಅವಳ ಮೈಮೇಲೆಲ್ಲ ಕೈ ಆಡಿಸಿದ. ಚೇಳು ಹರಿದಾಡಿದಂತಾಯ್ತು. ಮುಖ ಕಿವುಚಿದಳು. ವಿಕ್ರಮ್ನ ಫೋನ್ ರಿಂಗಾಯಿತು. ಅವಳಿಂದ ದೂರ ಸರಿದು ಫೋನ್ ಡಿಸ್ಪ್ಲೇ ಮೇಲೆ ಮೂಡಿದ ದಿಶಾಳ ಹೆಸರು ನೋಡಿದವನ ತುಟಿ ಅರಳಿತು. ಫೋನ್ ರಿಸೀವ್ ಮಾಡದೆ ಬೇಗ ಎದ್ದು ಅಟ್ಯಾಚ್ ಬಾತ್ರೂಮ್ ಕಡೆ ತೆರಳಿದವ ಬೇಗ ಬೇಗನೆ ಫ್ರೆಶ್ ಆಗಿ ಹತ್ತೇ ನಿಮಿಷದಲ್ಲಿ ಚೆಂದದ ಬಟ್ಟೆ ತೊಟ್ಟು ರೆಡಿಯಾಗಿ ನಿಂತ. ಮೆಲ್ಲಗೆ ಎದ್ದು ಕುಳಿತಿದ್ದಳು ಸ್ಥಿರಾ. ಅವಳ ಕಡೆ ನೋಡಿದವ ಡಿಯರ್ ಅಲ್ಲಿರೋದು ಕಿಚನ್ ಎಂದು ಕೈತೋರಿ ಹೇಳಿದವ ಬೇಕಾದ್ರೆ ಹೊಟ್ಟೆಗೆ ಏನಾದ್ರೂ ಮಾಡಿ ತಿನ್ನಬಹುದು. ರಾತ್ರಿಯೆಲ್ಲ ತುಂಬಾ ಸುಸ್ತಾಗಿದ್ದೀಯ ಎಂದು ಒಂದು ತೆರನಾದ ನಕ್ಕವ ತನ್ನ ಶರ್ಟ್ಗೆ ಸೆಂಟ್ ಸಿಂಪಡಿಸಿಕೊಂಡು ನನಗೆ ನನ್ನ ಬೇಬಿನ ಮೀಟ್ ಮಾಡೋಕಿದೆ, ಸೋ ನಾನ್ ಹೋಗ್ತಾ ಇದ್ದೀನಿ, ಬಾಯ್ ಡಿಯರ್ ಎಂದವ ಬಾಗಿಲಿಗೆ ಇಟ್ಟಿದ್ದ ಪಾಸ್ವರ್ಡ್ ಅನ್ನು ಒತ್ತಿ ಡೋರ್ ಓಪನ್ ಮಾಡಿ ಹೊರ ನಡೆದ. ಆ ಬಾಗಿಲು ಮತ್ತೆ ಮೊದಲಿನಂತೆ ಲಾಕ್ ಆಯಿತು. ಆ ಬಾಗಿಲ ಕಡೆಗೆ ದಿಟ್ಟಿಸುತ್ತ ಕುಳಿತ ಸ್ಥಿರಾಳ ಕಣ್ಣಿನಿಂದ ಪಶ್ಚಾತ್ತಾಪದ ಕಣ್ಣೀರು ಹರಿಯತೊಡಗಿತು. ಧರಣಿ ಸ್ನಾನ ಮಾಡಿ ಬೇಡವೆಂದರೂ ಕೇಳದೆ ರುಕ್ಕಮ್ಮ ನೀಡಿದ ಹಳೇ ಕಾಲದ ನೀಲಿ ಬಣ್ಣದ ಜರಿ ಇರುವ ತಿಳಿ ಗುಲಾಬಿ ಮೈಬಣ್ಣದ ಸೀರೆ ಉಟ್ಟು ಹೊರಬಂದಳು. ಆ ಸೀರೆಯಲ್ಲಿ ಧರಣಿಯ ಅಂದವನ್ನು ನೋಡಿ ಕಣ್ಣರಳಿಸಿದ ಅಜ್ಜಿ ಹತ್ತಿರ ಬಂದು ಧರಣಿಯ ಮುಖವನ್ನು ಸವರಿ ದೃಷ್ಟಿ ತೆಗೆದು, ನನ್ನವ್ವ ಎಷ್ಟು ಮುದ್ದಾಗಿ ಕಾಣಿಸ್ತೀಯ ಈ ಸೀರೇಲಿ, ಹೋಗು ದೇವರಿಗೆ ಹೂ ತಂದಿಟ್ಟಿದೀನಿ ಮುಡಿಸಿ ದೀಪ ಹಚ್ಚು, ನಾನು ಈಗ ಬಂದೆ ಎಂದು ಹಿತ್ತಲ ಕಡೆ ನಡೆದರು ರುಕ್ಕಮ್ಮ. ದೇವರ ಮನೆಗೆ ಹೋದ ಧರಣಿ ಚೆಂದವಾಗಿ ದೇವರಿಗೆ ಅಲಂಕರಿಸಿ ಪೂಜೆ ಮಾಡಿ ಮನೆಯ ಎದುರು ಇದ್ದ ತುಳಸಿ ಕಟ್ಟೆಯ ಕಡೆ ನಡೆದಳು. ಯಾರೋ ವಯಸ್ಕರರೊಂದಿಗೆ ಮನೆಯ ಮುಂದಿನ ಗೇಟ್ನ ಬಳಿ ಪಂಚೆಯನ್ನು ಎತ್ತಿಕಟ್ಟಿ ಬೆನ್ನ ಹಿಂದೆ ಕೈ ಇರಿಸಿಕೊಂಡು ಮಾತನಾಡುತ್ತಿದ್ದ ಶಿವನನ್ನು ಓರೆಗಣ್ಣಿನಲ್ಲಿ ನೋಡಿದ ಧರಣಿ ಮತ್ತೆ ನೋಡಿದರೂ ನೋಡದಂತೆ ತನ್ನ ಪೂಜೆಯನ್ನು ಮುಂದುವರಿಸಿದಳು. ಗಂಧದ ಕಡ್ಡಿಯ ಪರಿಮಳಕ್ಕೆ ಕತ್ತು ಹೊರಳಿಸಿ ನೋಡಿದ ಶಿವಂ ಥಂಡಿ ಕೂದಲಿಗೆ ಟವಲನ್ನು ಸುತ್ತಿಕೊಂಡು ತುಳಸಿ ಕಟ್ಟೆ ಸುತ್ತುತ್ತಿದ್ದ ಮಡದಿಯನ್ನು ನೋಡಿ ಕಣ್ ಕೀಳಲಾದ. ಪಕ್ಕದಲ್ಲಿರುವವರು ಕರೆದು ಶಿವಂನನ್ನು ಎಚ್ಚರಿಸಿದರು. ಅವರ ಬಳಿ ಮತ್ತೆ ಸಿಗುವುದಾಗಿ ತಿಳಿಸಿದವ ಒಳನಡೆದ. ಹೆಂಡತಿ ಹಿಂದೆ ಹೊರಟ ಶಿವಂ. ಹಿಂದೆಯೇ ಬಂದ ಗಂಡನನ್ನು ತಿರುಗಿ ನೋಡದೆ ಅಡುಗೆ ಮನೆ ಕಡೆ ನಡೆದಳು ಧರಣಿ. ಹೆಂಡತಿಯ ಕೋಪವನ್ನು ಅರಿತ ಶಿವಂ ಅವಳ ಸನಿಹಕ್ಕೆ ಬಂದು ನಿಂತು, ಡ್ರಾಮಾ ಕ್ವೀನ್, ನಿನ್ನ ಮೂತಿ ಯಾಕೆ ಕೆಂಪಗಾಗಿದೆ? ಅಂಥ ತಪ್ಪು ನಾನೇನು ಮಾಡಿದೆ ಅಂತ? ಎಂದವ ಅಮಾಯಕನ ಮುಖ ಮಾಡಿದ ಶಿವಮ್. ಅತಿ ಸಮೀಪಕ್ಕೆ ನಿಂತವನನ್ನು ಹಿಂದೆ ತಳ್ಳಿದ ಧರಣಿ, ನಿಮ್ಮ ಓವರ್ ಆಕ್ಟಿಂಗೆಲ್ಲ ನನ್ನತ್ರ ನಡೆಯಲ್ಲ. ಏನಂದ್ರಿ ನೀವು ಹುಡುಗೀರ್ ಹತ್ರ ಕೇಳ್ಕೊಂಡು ಬರ್ತೀನಿ ಅಂತ ಅಂದ್ರಲ್ಲ, ಹೋಗ್ಬೇಕಿತ್ತು ಅವರ ಹಿಂದೆ, ನನ್ಹತ್ರ ಯಾಕ್ ಬಂದ್ರಿ ಎಂದವಳ ಕಣ್ಣುಗಳು ತುಂಬಿದವು. ಅವನಿಗೆ ಕಾಣಬಾರದು ಎಂದು ಬೆನ್ನು ಮಾಡಿ ನಿಂತು ಕಣ್ಣೊರೆಸಿಕೊಂಡವಳು ಸೀದಾ ರೂಮಿನ ಕಡೆ ನಡೆದಳು. ತನ್ನದು ಅತಿಯಾಯಿತು ಎನ್ನಿಸಿತು ಶಿವಂಗೆ. ಸೀದಾ ಹೆಂಡತಿ ಹಿಂದೆ ಹೋಗ್ಬೇಕು ಎನ್ನುವಾಗ ಅಜ್ಜ ಶಿವಂನನ್ನು ಜೋರಾಗಿ ಕರೆಯುತ್ತಾ, ಲೇ ಶಿವಾ ಬಾರ್ಲಾ ಪ್ಯಾಟೆಗೆ ಹೋಗಿ ಬರೋಣ, ಅಲ್ಲೇ ತಿಂಡಿ ತಿಂದ್ರೆ ಆಯ್ತು, ಯಾಕೋ ಮಳೆ ಬರಂಗದೆ. ಆಮೇಲೆ ಆ ಕಡೆ ರೋಡ್ನಲ್ಲಿ ಕಾರ್ ಬರೋದು ಕಷ್ಟ ಎಂದರು. ರೂಮಿನ ಬಾಗಿಲು ಓರೆಯಾಗಿ ಮುಚ್ಚಿತ್ತು. ಅತ್ತ ಕಡೆ ನೋಡಿದ ಶಿವಮ್ ಮತ್ತೆ ಅಜ್ಜನ ಕೂಗಿಗೆ ಹೊರ ನಡೆದ. ರಮಿಸಿ ಸಮಾಧಾನಿಸಲು ಬರುವನೆಂದು ಕಾದವಳಿಗೆ ನಿರಾಸೆಯಾಯಿತು. ಕಾರಣವೇ ಇಲ್ಲದೆ ದುಃಖ ಹೆಚ್ಚಾಯಿತು. ದಿಂಬಿಗೆ ತನ್ನ ಮುಖ ಒತ್ತಿ ಅಳತೊಡಗಿದಳು ಧರಣಿ ಯಾರಿಗೂ ಕೇಳದಂತೆ. ಗಂಗಾಳನ್ನು ತನ್ನ ತೋಳುಗಳಿಂದ ಕೆಳಗಿಳಿಸದೆ ಅವಳ ಪುಟ್ಟ ಮಂಚದ ಮೇಲೆ ಮಲಗಿಸಿದ ಅರ್ಜುನ್. ಈಗ ಹೇಗಿದೆ ನೋವು, ಸ್ವಲ್ಪ ಪರ್ವಾಗಿಲ್ವಾ ಬಹಳ? ಮೆಲ್ಲಗೆ ಪ್ರೀತಿಯಿಂದ ಕೇಳಿದ. ಪರ್ವಾಗಿಲ್ಲ. ಮುಖ ಚಿಕ್ಕದಾಗಿತ್ತು ಗಂಗಾಳದ್ದು. ತನ್ನ ಕೆಲಸವನ್ನು ತಾನು ಮಾಡಿಕೊಳ್ಳಲು ಕುಂಟಬೇಕಲ್ಲ, ಪ್ರತಿ ಬಾರಿಯೂ ಯಾರ ಹತ್ತಿರ ಸಹಾಯ ಕೇಳುವುದು ಎನ್ನುವ ಯೋಚನೆಯವಳಿಗೆ. ಅವಳ ಮುಖವನ್ನು ನೋಡಿ ಅವಳ ಚಿಂತೆ ಏನೆಂದು ಅರಿತವನಂತೆ, ಗಂಗಾ, ನೀನು ಯಾವುದಕ್ಕೂ ಯೋಚಿಸುವುದು ಬೇಡ. ನಾನು ನಿನ್ನ ಜೊತೆ ಕೆಲ್ಸ ಮಾಡ್ತಾಳೆ ಅಲ್ವಾ ಶಾರದಾ, ಅವಳಿಗೆ ಸ್ವಲ್ಪ ದುಡ್ಡು ಕೊಟ್ಟು ಹೇಳ್ತೀನಿ. ನೀನು ವಾಶ್ ರೂಮ್ಗೆ ಹೋಗ್ಬೇಕು ಅಥವಾ ಬೇರೆ ಏನಾದ್ರೂ ಕೆಲಸ ಇದ್ದರೆ ಅವಳತ್ರನೇ ಹೇಳು. ಸಹಾಯ ಮಾಡ್ತಾಳೆ ಆಯ್ತಾ ಎಂದ ಅವಳ ಕೆದರಿದ ಕೂದಲನ್ನು ಸರಿಪಡಿಸುತ್ತಾ. ಸುಮ್ಮನೆ ಕತ್ತಾಡಿಸಿ ಸರಿ ಎಂದಳು ಗಂಗಾ. ಅವನ ಆರೈಕೆಗೆ, ಸಹಾಯಕ್ಕೆ ಏನು ಹೇಳಬೇಕೋ ತಿಳಿಯಲಿಲ್ಲ ಹುಡುಗಿಗೆ. ಸಮಯ ನೋಡಿಕೊಂಡ ಅರ್ಜುನ್, ಸರಿ ಗಂಗಾ ನನಗೆ ಸಮಯವಾಯಿತು, ಆಗಲೇ ಮಧ್ಯಾಹ್ನವಾಗಿದೆ. ಆಫೀಸ್ ಕಡೆ ಏನಾಗಿದೆಯೋ ಏನೋ ಗೊತ್ತಿಲ್ಲ. ಹೋಗ್ತೇನೆ. ಆದಷ್ಟು ಹುಷಾರಾಗಿರು. ಸಂಜೆ ಮತ್ತೆ ಬಂದು ನೋಡಿಕೊಂಡು ಹೋಗ್ತೇನೆ. ಎಂದವ ಹೊರಟು ನಿಂತ. ಇನಿಯನೇ ಇರಬೇಕಿತ್ತು ಇಲ್ಲೇ ಎಲ್ಲೋ ನೀ ಸಮೀಪದಲ್ಲಿ. ಇಡಬಹುದಿತ್ತು ನನ್ನ ಭಾವನೆಗಳನ್ನು ತಂದು ನಿನ್ನ ಕೈಯಲ್ಲಿ. ವಿಕ್ರಮ್ ಒಂದು ಫೇಮಸ್ ರೆಸ್ಟೋರೆಂಟ್ನಲ್ಲಿ ಕುಳಿತಿದ್ದ. ಒಂದು ಲೋಟ ಕಾಫಿ ಆರ್ಡರ್ ಮಾಡಿ ಕುಡಿದಾಗಿತ್ತು. ಬಾಗಿಲ ಕಡೆ ನೋಡುತ್ತಿದ್ದಂತೆ ದಿಶಾಳ ಎಂಟ್ರಿಯಾಗಿತ್ತು. ಕಾಲ ಮಂಡಿಯಿಂದ ಮೇಲೆ ಇರುವ ತುಂಡು ಬಟ್ಟೆ ಹಾಕಿಕೊಂಡು ಹೈ ಹೀಲ್ಸ್ ತೊಟ್ಟು ಸೊಂಟವನ್ನು ಬಳುಕಿಸುತ್ತಾ ನಡೆದು ಬರುತ್ತಿದ್ದಳು. ತಮ್ಮೆದುರಿನ ಚೇರ್ ಮೇಲೆ ಕುಳಿತವಳನ್ನು ನೋಡಿ ನಗು ಚೆಲ್ಲಿದ ವಿಕ್ರಮ್, ಹಾಯ್ ಬೇಬಿ, ಏನ್ ಆರ್ಡರ್ ಮಾಡ್ಲಿ? ಕೇಳಿದ ನಯವಾಗಿ. ಟೇಬಲ್ ಕೆಳಗಿಂದ ಅವಳ ಕಾಲಿಗೆ ತನ್ನ ಕಾಲು ಸೋಕಿದ. ತಕ್ಷಣ ತನ್ನ ಕಾಲನ್ನು ಹಿಂತೆಗೆದುಕೊಂಡಳು ದಿಶಾ. ತುಟಿ ಕೊಂಕಿಸಿ, ವಿಕ್ರಮ್. ಅಡ್ವಾಂಟೇಜ್ ತಗೊಳ್ಳೋಕೆ ನೋಡ್ಬೇಡ. ನಾನು ಹೇಳಿದ ಕೆಲಸ ಏನ್ ಮಾಡ್ದೆ? ವಿಡಿಯೋ ಸೆಂಡ್ ಮಾಡು ಅಂತ ಹೇಳಿ ಎಷ್ಟು ದಿನ ಆಯ್ತು ಎಂದಳು ಸಿಟ್ಟಿನಿಂದ.
ಬೇಬಿ, ಯಾಕೆ ಸಿಟ್ಟಾಗ್ತೀಯಾ? ನಾನು ನಿನಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿಲ್ಲ ಹೇಳು. ಶಿವಮ್ ಆಫೀಸ್ನಲ್ಲಿ ನೀನು ಸಲೀಸಾಗಿ ದುಡ್ಡು ಹೊಡೀತಿದ್ದೀಯಾ ಅಂದ್ರೆ ಅದಕ್ಕೆ ನಾನೇ ಹೆಲ್ಪ್ ಮಾಡಿದ್ದು ಅನ್ನೋದು ಮರೀಬೇಡ. ನಿನ್ನ ಖುಷಿಗೋಸ್ಕರ ನಾನು ಎಷ್ಟೆಲ್ಲ ರಿಸ್ಕ್ ತಗೊಂಡಿದ್ದೀನಿ ನೆನಪಿಲ್ವಾ ನಿನಗೆ? ಎಷ್ಟೋ ಜನ ಹುಡುಗಿಯರು ನನ್ನ ಹಿಂದೆ ಬಿದ್ದಿದ್ರು. ನಾನು ನಿನ್ನ ಬಿಟ್ಟು ಬೇರೆ ಯಾರನ್ನೂ ಟಚ್ ಕೂಡ ಮಾಡಿಲ್ಲ. ಆದರೆ ಈಗ ಸೋಹಮ್ ಸಿಕ್ಕಿದ ಅಂತ ನನ್ನ ಇಗ್ನೋರ್ ಮಾಡ್ತಿದ್ದೀಯಾ? ಇದು ಸರೀನಾ ಬೇಬಿ? ಎಂದು ಬಾಡಿದ ಮುಖ ಹೊತ್ತು ಕುಳಿತ ವಿಕ್ರಮ್. ಒಮ್ಮೆ ಹಣೆ ಒತ್ತಿಕೊಂಡ ದಿಶಾ, ವಿಕ್ರಮ್ ಪ್ಲೀಸ್ ಕೊರಿಬೇಡ. ಈ ಸೆಂಟಿಮೆಂಟ್ಗೆಲ್ಲ ನನ್ನತ್ರ ಜಾಗ ಇಲ್ಲ, ಅದು ನಿನಗೂ ಗೊತ್ತು. ಸ್ವಲ್ಪ ಫ್ರಾಂಕ್ ಆಗಿ ಯೋಚ್ನೆ ಮಾಡು. ನಿನಗಾಗಿ ನಾನೆಷ್ಟು ಖರ್ಚು ಮಾಡಿದ್ದೇನೆ ಲೆಕ್ಕ ಉಂಟಾ? ನಿನ್ನ ಜೊತೆಗಿನ ರಿಲೇಶನ್ಶಿಪ್ ಎಲ್ಲಿವರೆಗೂ ಮುಂದುವರೆದಿತ್ತು ಅಂದರೆ ಛೆ ಹೇಳೋಕೂ ಇರಿಟೇಟ್ ಆಗ್ತಿದೆ. ಹೊಟ್ಟೇಲಿರೋ ಆ ಕರ್ಮನ ಖಾಲಿ ಮಾಡ್ಸೋಕೆ ಆ ದನಪಿಶಾಚಿ ಡಾಕ್ಟರ್ಗೆ ಎಷ್ಟೆಲ್ಲ ಲಂಚ ಕೊಡಬೇಕಾಯಿತು ಗೊತ್ತಾ? ಸದ್ಯಕ್ಕೆ ಆ ಸೋಹಮ್ನ ಕುರಿ ಮಾಡಿ ಕರ್ಕೊಂಡು ಹೋಗಿದ್ದಕ್ಕೆ ಬಚಾವಾದೆ. ಅದೇ ಟೈಮ್ಗೆ ನೀನು ಕೈಕೊಟ್ಟೆಯಲ್ಲ, ಅದರ ಜವಾಬ್ದಾರಿ ವಹಿಸಿಕೊಳ್ಳಬೇಕಾದವನು ನೀನೇ ಎಂದು ವಿಕ್ರಮ್ನ ಮೇಲೆ ಹರಿಹಾಯ್ದಳು ದಿಶಾ. ಸಿಟ್ಟಿನಲ್ಲಿ ಇದ್ದವಳು ಅಕ್ಕ ಪಕ್ಕದಲ್ಲಿ ಯಾರಿದ್ದಾರೆ, ಸುತ್ತ ಮುತ್ತ
ಎಲ್ಲರೂ ನಮ್ಮನ್ನೇ ನೋಡುತ್ತಿದ್ದಾರೆ ಎನ್ನುವ ಅರಿವೇ ಇರಲಿಲ್ಲ. ವಿಕ್ರಮ್ ಸುತ್ತ ಒಮ್ಮೆ ನೋಡಿದ. ಬೇಬಿ, ನಿಧಾನ ಮಾತಾಡು, ಎಲ್ಲರೂ ನಮ್ಮನ್ನೇ ನೋಡುತ್ತಿದ್ದಾರೆ ಎಂದು ದಿಶಾಳ ಕೈ ಹಿಡಿದ ವಿಕ್ರಮ್. ಅವನ ಮಾತಿಗೆ ಕೇರ್ ಮಾಡದ ದಿಶಾ ಸಿಟ್ಟಿನಲ್ಲಿ ಹೊರ ನಡೆದಳು. ಕಾಫಿ ಬಿಲ್ ನೀಡಿದವ ಅವಳ ಹಿಂದೆಯೇ ಓಡಿದ ವಿಕ್ರಮ್. ಆ ಹೋಟೆಲ್ಗೆ ಕಾಫಿ ಕುಡಿಯಲೆಂದು ಬಂದಿದ್ದ ಆ ಅನಾಮಿಕಗೆ ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ಸುತ್ತಿಕೊಂಡಿತು. ದಿಶಾಳಿಗೆ ಬೆನ್ನು ಮಾಡಿ ಕಾಫಿ ಹೀರುತ್ತಾ ಪೇಪರ್ ಹಿಡಿದು ಕುಳಿತವನ ಮೊಬೈಲಲ್ಲಿ ಎಲ್ಲವೂ ರೆಕಾರ್ಡ್ ಆಗಿತ್ತು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.